ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಸುಮಾರು ಸಮಯ ಆದಂಗ ಹೋಗ್ತಾರಲ್ಲ ಕಾಣದೆ. ಅದು ಕೆಲವು ಸರ್ತಿ ದಿನಾಗಲೂ ಅಡಿಗೆ ಮಾಡ್ತಾರುದೆ. ಇಲ್ಲೇ ಕೂತ್ಕೊಂಡು ಮಾಡ ನಿಂಗ ಮಾತ್ರ ಕಂಡಿಲ್ಲ ರಜೆ ಸಮಯದಿಂದ. ಇಂದು ಲಾಯ್ಕ ಕಶಿ ಕರಂಡೆ ಒಂದು special ಮೆಣಸುಕಾಯಿ ಮಾಡುವ. ನೋಡಿ, ನನ್ನ ಫ್ರೆಂಡ್ ಒಳ್ಳೆ ಹೊರಕ್ಕದಕ್ಕೆ ಎಲ್ಲ ಕಂಠ ಬುಚ್ಚೆ ಹೋತು. ಹತ್ತು ವರ್ಷ ನನಗೆ ಸರ್ವಿಸ್ ಕೊಟ್ಟಿದ್ದು. ಅದರ ನೆನಪಿಗೆ ಬಂದೊಂದು ವರ್ಷ ಅಂತ ಹೋದಲ್ಲಿ ಒಂದು ಮರದ ಎಡಕ್ಕಿಲಿ ಸಿಕ್ಕಿದ್ದು ಮ್ಯಾ ಮ್ಯಾ ಇತ್ತು. ಹಸಿವಾಗಿ ಪೀಂಪಾಗಿ ಅರ್ಜೊಂಡಿತ್ತಿದ್ದು, ಕಡೇಣ ಸ್ವರ ಬಂದೊಂಡಿತ್ತಿದ್ದು. ಒಂದು ಮರದ ಅಟ್ಟಿಯ ಎಡಕ್ಕಿಲಿದ್ದದ ಆ ಪುಚ್ಚೆ. ವರ್ಷಾಂತಕ್ಕೆ ಕೊರವಳೆ ಹೋದಿಪ್ಪಾಗ ಅಂದು ತಂದದ ಆ ಪುಚ್ಚೆ. ಹಾಗೆ ಅದಕ್ಕೆ ಕಂಠನ ಮಂಗ ನೋಡಿದ್ದು ಮನೆಗೆ ಬಂದ ಮತ್ತೆ. ಅದರ ಮಂಗ ಪುಚ್ಚೆ, ಮಂಗ ಪುಚ್ಚೆ, ಮಂಗ ಪುಚ್ಚೆ ಅಲ್ಲ, ಹೆಣ್ಣು ಪುಚ್ಚೆ. ಹಾಗೆ ಅದಕ್ಕೆ ವರ್ಷ అని ಹೆಸರು ಮಾಡಿದೆವು. ವರ್ಷ ಅಂತಂದ ತಂದ ಕಾರಣ, ವರ್ಷಾಂತಕ್ಕೆ ಹೋಗಿಪ್ಪಾಗ ತಂದ ಕಾರಣ ಈ ಪುಚ್ಚೆ ಹೆಸರು ವರ್ಷ. ಈಗ ಸಣ್ಣ ಪುಚ್ಚೆ, ಅದರ ಗುಣದೋಷ ಸಣ್ಣಗಿಪ್ಪಳೆ ಗೊತ್ತಾಯ್ತು. ಅದು ಒಂದು ಎರಡೆಲ್ಲ ಮಾಡಕ್ಕೆ ಮನೆಯಿಂದ ಹೆರ ಹೋಯ್ತು. ಮನೆಯ ಒಳವೇ ಮಾಡಿತ್ತುಳೆ ಅದಕ್ಕೆ ಬುದ್ಧಿ ಕಲಿಸಲು ಕಷ್ಟ ಇತ್ತು. ಹೋಗಲಿ, ಪುಚ್ಚೆ ಕತೆ ಮತ್ತೆ ಹೇಳುವ. ಇಲ್ಲಿಗೆ ಕಸಿ ಕರಂಡೆದೊಂದು ಮೆಣಸುಕಾಯಿ ಮಾಡುದು ಹೇಳಿದರೆ ಒಳ್ಳೆ ಹುಳಿ ಇದ್ದ ಕರಂಡೆ ಕೊಯ್ದಪ್ಪಳೆ ಮೆಣಸುಕಾಯಿ ಮಾಡ್ತೋಳಿ. ಆದರೆ ಇದ ಕೊರ ಕೊಯ್ದು ತಂದು ಹಿಂಗೆ ಅರ್ಧ ಭಾಗ ಮಾಡಿ ಹೇಳಿದ್ರೆ ಬಿತ್ತು ಬಾರಿ ಗಟ್ಟಿ ಏನಿಲ್ಲ. ಹಣ್ಣಾದರೆ ಚೂರು ಗಟ್ಟಿ ಹೌದು. ಚೂರು ಮೇಣದ ಇದಿದ್ದೇಕೆ ಹಸಿ ಕೊಯ್ದಪ್ಪಾದ್ರೆ ಮೇಣ ಚೂರು ಬತ್ತ ಮಗ ಮೇಣ ಕಡಿಮೆ ಪಲೆ ನೀರಿಂಗೆ ಹಾಕಿದ್ರೆ ಮೇಣ ಎಲ್ಲ ಹೋಗದ. ಹಾಗೆ ಕೊಯ್ದಿಕ್ಕಿ ಎರಡು ದಿನ ಕಳೆದಿಕ್ಕಿ ನಿಂಗೆ ಮಾಡ್ಕೊಳ್ಳಿ ಆದ್ರೆ ನೀರಿಂಗೆ ಹಾಗೆ ಕೋಳಿಲ್ಲ, ಮೇಣದಲ್ಲೇ ಒಣಗಿರ್ತು. ಕೊಯ್ದಪ್ಪಾದ್ರೆ ರಜಾ ಜಾಸ್ತಿ ಮೇಣ ಬತ್ತಿದರಲ್ಲಿ ಎಂತಕ್ಕೂ ಮೇಣ ರಜೆ ಉಷ್ಣ ಜಾಸ್ತಿ ಆಗುತ್ತೋಳಿ. ಆದರೆ ಕೊರದು ನೀರಿಂಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟಿಕ್ಕುವ. ರಾಣ ಹುಳಿ ಆತ ಇದು. ಎರಡು ಜನ, ಮೂರು ಜನ, ನಾಲ್ಕು ಜನ ಉಂಬದಿದ್ದರೆ ಒಂದು ಹತ್ತು ಹನ್ನೆರಡು ಸಾಕು. ಮತ್ತೆ ತುಂಬಾ ಮಾತ್ರ ರಜೆ ಹೆಚ್ಚಿಗೆ ಹಾಕೊಂಬರಕು. ಒಳ್ಳೆ ಹುಳಿ ಇದ್ದು ಬೆಲ್ಲ ಚೂರು ಜಾಸ್ತಿ ಬೇಕಾಕು ತುಂಬಾ ಹಾಕಿದ್ರೆ. ಮೆಣಸುಕಾಯಿ ರುಚಿ ಯಾವತ್ತು ಹೇಳಿ ಮೂರು ನಾಲ್ಕು ಹೊತ್ತ ಮೆಣಸುಕಾಯಿಲೇ ಬೆರೆಸಿ ಬೆರೆಸಿ ಉಂಡಿ ಕೇಳಿ ಉಷ್ಣದ ಮಾರಿ. ದಿನಕ್ಕೆ ಒಂದಲ್ಲಿ ಎರಡು ಸರ್ತಿ ಉಂಬಲಕ್ಕು, ಮತ್ತೆ ಸರಿ ಮಜ್ಜಿಗೆಲ್ಲ ಸೇರಿಸಿ ಉಂತಾರೆ ಉಂಬಲಕ್ಕು. ಒಳ್ಳೆ ಉಷ್ಣದ ಪ್ರಕೃತಿ ಇದಕ್ಕೆ ಇಪ್ಪದೊಳಿ. ಇದು ಈ ಹಣ್ಣು ಚೆಂದ ನೋಡಿ. ಹಾ, ಅದರ ಕಲರ್ ಇದೆ, ಇದುದೆ. ಸಸಿ ಒಂದು ಹಿಂಗಿಪ್ಪ ಸಿಕ್ಕಿದ್ರೆ ನೆಟ್ಟೊಂಬದು ಒಳ್ಳೇದು. ನಾನು ಸುಮಾರು ವರ್ಷದಿಂದ ಆತ ಈ ಸಸಿಯ ನೋಡುದು. ಅಂಬಗ ನಮ್ಮ ಮನೆ ಹತ್ತಿರ ಇದ್ದಲ್ಲಿ ಸಸಿ ಮಾಡಿದ್ದಿಲ್ಲ. ಈಗ ಒಂದೆರಡು ಗೆಲ್ಲಿಂಗೆ ಕಸಿ ಕಟ್ಟಿದ್ದೆ, ನೋಡುವ, ಆದರೆ ಹೇಳುತ್ತೆ. ಅಪರೂಪಕ್ಕೊಂದು ಮೆಣಸುಕಾಯಿ ಈಗ ಮಾವಿನಕಾಯಿನಲ್ಲಿ ಇಲ್ಲದ್ದರೆ ಅಥವಾ ಹಾಗಲಕಾಯಿ ಇಲ್ಲಿ ಹೇಳಿದರೆ ಇದನ್ನು ಮಾಡ್ಲಕ್ಕು. ಉಪ್ಪಿನಕಾಯಿ ಲಾಯ್ಕ ಆಯ್ತು. ಉಪ್ಪಿನಕಾಯಿ ಹಾಕಿದ್ದೆ, ಅದರ ತೋರಿಸುತ್ತೆ ಮತ್ತೆ.
ನಮಗೆ ಆನೊಂದು ಹತ್ತು ಇಪ್ಪತ್ತು ಕಾಯಿ ತಕೊಂಡಿದೆ ಅದರ ಕೊಳೆದು ನೀರಿಗೆ ಹಾಕಿದೆ, ಆ ಮೇಣದ ಅಂಶ ಹೋಗಲಿ ಹೇಳಿ ಎಲ್ಲ ಕೊಳೆದಾದರೆ ಮತ್ತೆ ನೀರಿನ ಬದಲಿಸಿ ಆಕೆ ಬೇರೆ ಮಡಗು. ಇದರದ್ದು ಇನ್ನೆರಡು ಮೂರು ಪಾಕ ಮಾಡಲಿದ್ದ ನೀರುಳ್ಳಿ ಗೊಜ್ಜಿ ಪುಳಿಂಜೆಲ್ಲ ಮಾಡಿದ್ದದಿದ್ದು ಅದನ್ನು ತೋರಿಸುತ್ತೆ ಮುಂದೆ. ಇಂದು ಮೆಣಸುಕಾಯಿ ಪಾಕ ಇದ ಬೇಕಾದ್ರೆ ಮೇಣ ಹೋಪಲೆ ನಾಲ್ಕು ಸರ್ತಿ ಹಿಂಗೆ ಪುಂಚಿಕ್ಕಿ ಎಂತ ಮೇಣದ ಅಂಶ ಚೂರು ಕಡಿಮೆ ಆಗಲಿ ಹೇಳಿ. ಒಂದು ತೆಂಗಿನಕಾಯಿ ಹೋಳು ಮಾಡಿದ್ದು ಅಥವಾ ಕೆರೆದು ನಿಂಗ ಗ್ರೈಂಡರ್ಲಿ ಕಡದರೂ ಹಕ್ಕು. ಮತ್ತೆ ಇದರ ಕಶಿ ಕರಂಡೆ ಒಂದು ಹತ್ತು ಇಪ್ಪತ್ತು ತಕೊಂಡಿದೆ. ಕುಂಟೆ ಮೆಣಸು, ಒಂದು ರಜಾ ಬೆಲ್ಲ, ಸೀವು ಮುಂದೆ ಬೇಕಾದ್ರೆ ಇನ್ನೂ ಚೂರು ಬೆಲ್ಲ ಜಾಸ್ತಿ ಹಾಕಿ. ಮತ್ತೆ ಎಳ್ಳು ಒಂದು ಪ್ರತಿ ಒಗ್ಗರಣೆಗೆ ಇಪ್ಪದು, ಒಂದು ಕುಂಟೆ ಮೆಣಸು, ರಜಾ ಸಾಸಮೆ, ಬೇವಿನ ಸೊಪ್ಪು. ಸಾಸಮೆ ಆದಷ್ಟು ಬಳಕೆ ಕಡಿಮೆ ಮಾಡಿದರೆ ಶ್ರೀಮಂತ ಆಗಿಕೊಂಡು ಹೋಗ್ಕಡ. ಸಾಸಮೆ ಖರ್ಚು ಹೆಚ್ಚಾದ ಹಂಗೆ ಬಡತನ ಬರ್ತದೆ. ಹಾಗೆ ಸಾಸಮೆ ಜೀವನದಲ್ಲಿ ತಿಂಬೋದು ಕಡಿಮೆ ಮಾಡಿ, ಸಾಸಮೆ ಜಾಸ್ತಿ ಖರ್ಚಾದಷ್ಟು ಬಡತನ ಬರ್ತದೆ ಜಾಸ್ತಿ ಒಂದು ಅಜ್ಜಿ ಹೇಳಿದ್ದೆ ನನಗೆ. ಈಗ ಸುರುವಿಂಗೆ ಸ್ಟವ್ವಿನ ಹೊತ್ತಿಸಿ ಎಳ್ಳನ್ನುದೇ ಮೆಣಸನ್ನುದೇ ಹುರಿಯಬೇಕು. ಅಂಬಾಗ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕೊಳ್ಳಿ. ಅಂಬಾಗ ಮೆಣಸನ್ನು ಇದನ್ನು ಒಟ್ಟಿಗೆ ಹುರಿಯಲಕ್ಕು. ಪಾಕದ ವ್ಯತ್ಯಾಸ ಆಗುತ್ತಳಿ ಆದರೆ ಮೆಣಸಿನ ಮದಾಲು ಇದು ಎಣ್ಣೆಗೆ ಹಾಕಿ ಹುರಿದು ಅದರ ತೆಗೆದು ಮಡಗು, ಮದಾಲು ಹುರಿದು ಹಾಕಿ ತೆಗೆದು ಮಡಗು. ಮತ್ತೆ ಎಳ್ಳಿನ ಅದೇ ಬಣಲೆಯಲ್ಲಿ ಹುರಿಯಲ್ಲ ಹೌದು. ಇದೆಲ್ಲ ಫ್ರೈ ಅಪ್ಪಗ ಮತ್ತೆ ಎಳ್ಳು ಇಲ್ಲಿಗೆ ಹಾಕು. ಹಾ, ಇದು ಸಾಕು. ಯಾ ಎಂಬ ಇದೆಲ್ಲ ಅದೇ ಬೌಲಿಂಗ್ ಹಾಕೋದು ಬೇಡ, ನಾವು ಕಡತ ಕಾಯಿಗೆ ಹಾಕು ಅಂತ ಅಂತಿದೆ. ಒಂದು ಪ ತೊಳವಲೆ ಒಂದು ಪಾತ್ರೆ ಕಡಿಮೆ ಸಾಕು ಯಾರ ಹತ್ರ ಹೇಳಿ ಈ ಎಣ್ಣೆ ಬಸಿಗೆ ಕಾಯಿಗೆ ಬಿದ್ದತ್ತು, ಅದರ ಕಡವಳೆ ಇಪ್ಪದು. ಇದೇ ಎಣ್ಣೆಗೆ ಎಳ್ಳು ಹಾಕಿ. ಕೆಲವು ಜನ ಮಾತಿಗೆ ಹೇಳುವ ಕ್ರಮ ಇದ್ದು ಒಳ್ಳೆ ಪರ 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 ಪರನೆ ಮಾತಾಡ್ತಕ್ಕೆ ಹೊದರು ಹೊಟ್ಟಿದ್ದು ಇಲ್ಲದ್ರಿಂದ ಎಳ್ಳು ಹೊರದಂಗೆ ಮಾತಾಡ್ತಾನೆ ಹೇಳುವ ಕ್ರಮ ಇದ್ದು ಕೆಲವು ಜನ. ಇದೀಗ ಹುರಿಯುವಾಗ ನೋಡಿ ಪಟ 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 ಅರಳುತ್ತದೆ. ಈಗ ಎಳ್ಳು ಹೊಡೆದಾರ ಜಾರಿಂಗೆ ಹಾಕೊಂಬೋದು, ತೆಂಗಿನಕಾಯಿ ಹೋಳು ಮತ್ತೆ ಆ ಕುಮಟೆ ಮೆಣಸು ಎಲ್ಲವನ್ನು ಹಾಕೋದು, ಮಿಕ್ಸಿ ಜಾರಿಂಗೆ ಹಾಕೊಂಬೋದು. ನಾನು ಐದು ಆರು ಕುಮಟೆ ಮೆಣಸು ತಕೊಂಡಿದೆ, ಒಂದು ಐದಾರು ಚಮಚ ಎಳ್ಳು ತಕೊಂಡದು. ಇಷ್ಟೆಲ್ಲ ಅಡಿಗೆ ಮಾಡಿ ನಿಂಗೊಂದು ಅಂದಾಜು ಆಗುತ್ತಾನೆ, ಹಾಗೆ ಮಾಡಿ ಅತ್ಲಾಗಿ.
ಅದಕ್ಕೆ ಒಂದೊಂದು ಗ್ಲಾಸ್ ನೀರು ಹಾಕಿದ್ದೆ, ಎರಡನೇ ಒಂದು ಗ್ಲಾಸ್ ನೀರು ಹಾಕಿ ಸಣ್ಣ ಆಯ್ಕ ನೈಸ್ ಆಯ್ತು. ಒಂದು ಸ್ಟವ್ ಹೊತ್ತಿಸಿ ಪಾತ್ರ ಮಡಗಿ ರಜಾ ನೀರು ಹಾಕಿ ಎಂತ ಹೇಳಿದ್ರೆ ಆ ಭಾಗವ ಬೇರೆ ಮಡಗುವ, ಮತ್ತೆ ಬೇಗಡೆ ಉಪ್ಪು ಒಟ್ಟಿಗೆ ಹಾಕ್ಯಮ್ಮು. ಆನಿದ ಕೊರದು ಮಡಗಿದ ಭಾಗ ಹೇಳಿದ್ರೆ ಅದರ ಮೇಣ ಹೊಪ್ಪಲೆ ಬೇಕಾಗಿ ಕೊರದ್ದದು. ಮತ್ತೆ ಇಡೀ ಇಡೀ ಸಿಕ್ಕಿದರೆ ಲಾಯ್ಕ ಆಗುತ್ತಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹೇಳಿ, ಈಗಲೇ ಹಾಕಿದ್ರೆ ತೊಂದರೆ ಇಲ್ಲ, ಭಾಗದ ಒಟ್ಟಿಗೆ ಹೋಯ್ತು, ಬಾರಿ ಗಟ್ಟಿ ಏನಿಲ್ಲ. ಇದೇ ಸತ್ಲಿ ಇದು ಹೊಸ ಪಾಕ ನಿಮಗೆ ಹುಳಿ ಸೀವು ಮತ್ತೆ ನೋಡಿ ಸೇರಿಸೋಣಕ್ಕೆ ಯಾಕೆ ಹೇಳಿದರೆ ಆ ಕಾಯಿ ಒಳ್ಳೆ ಹುಳಿ ಇದ್ದು ಈಗ ಆನ್ ಮಾಡೋದು ಇದು ಕರೆಕ್ಟ್ ಬೇಕು. ಈಗ ಮೊದಲು ಎರಡು ಸರ್ತಿ ಮಾಡಿದ್ದೆ. ಹಾಗ ಒಂದು ಇಷ್ಟು ಉಪ್ಪು ಹಾಕುತ್ತೆ ನಾನು ಹೇಳಿದ್ರೆ ಓ ಇಲ್ಲಿವರೆಗೆ ಮಾಡ್ಲಿದ್ದು ಅಷ್ಟು ಕಡಕ ಬೇಕು. ಸೀವು ಹುಳಿ ಖಾರ ಎಲ್ಲ ಸಜ್ಜಿಲೆ ಬೇಕು ಅದಕ್ಕೆ. ಹುಳಿ ಒಳ್ಳೆ ಮುಂದೆ ಇದ್ದರೆ ನಿಂಗೆ ಸೀವುದೇ ಜಾಸ್ತಿ ಬೇಕು. ಹಾಗೆ ಬೆಲ್ಲ ಹಾಕುತ್ತೆ, ನಿಂಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ. ಸಾಧಾರಣ ಇದು ಇಷ್ಟು ಅರ್ಧ ಸಾಕು, ಇದರ ಅರ್ಧ ನಾನು ಫುಲ್ ಹಾಕುತ್ತೆ ಆಯ್ತಾ. ಈಗ ಕಾಯಿ ಕಡದ ಆತು, ಅದು ಮಡ್ಗೆ ಕಡೆ ಮೊದಲು ಬೇಯ್ತಾತು, ಅದು ಬಾರಿ ಹೊತ್ತೇನಿಲ್ಲ, ರಪಕ್ಕ ಆಯ್ತು. ಆರಾರು ನೆಂಟು ಬಂದರೆ ರಪಕ್ಕ ಒಂದು ಅಡಿಗೆ ಹಾಕೊಂಡಿದರೆ ಇದ ಈ ಕರಂಡೆಕಾಯಿದು ಮೆಣಸುಕಾಯಿ ಮಾಡೋದು ಒಳ್ಳೇದು. ಕಾಯಿ ಕಡವ ಹೊತ್ತು ಇಲ್ಲಿ ಭಾಗ ಬೆಂದಾತು, ಹೊಪ್ಪ ಇದೆಲ್ಲ ಕೂಡುವ ಅದಕ್ಕೆ ನೋಡಿ. ಓ ಮಡಿಗಿ ಐದು ಹತ್ತು ನಿಮಿಷ ಆಯ್ದಿಲ್ಲ, ಇದ ಬೆಂದು ಕರಡಿ ಆತು. ಇದು ಇದರ ಯಾಕೆ ಕೂಡ್ತಾ ನೋಡಿ, ಇದರಲ್ಲಿ ಇಪ್ಪದೆಲ್ಲ ಬರ್ಲಿಲ್ಲ, ಹಾಗೆ ತೊಳಸಿ ಹಾಕು ರಜ್ಜವು ಹಾಳಪ್ಪಲಡಿಯ ಹೌದಲ್ಲ. ಸಣ್ಣ ಕಿಚ್ಚೊಂದರಿ ಮಾಡಿದ್ದೀರಿ, ಈಗ ಎರಡು ದೊಡ್ಡ ಮಾಡಿ ಲಾಯಕ ಕೊದಿಯಲಿ ಅದೊಂದರಿ ಹಾಗೆ ಇದ ಇದ ಈಗ ಒಳ್ಳೆ ಮಂದ ಇದ್ದು ಬೇಕಾ ರಜಾ ನೀರು ಹಾಕೆಂಬಲಕ್ಕು ರುಚಿ ನೋಡಿ ಉಂಟು. ಕೊದ್ದಿಯುವಾಗಲೇ ಬತ್ತಯ್ಯ, ಹಾ ಘಮ ಘಮ ಘಮ. ಬೆಂತಕ್ಕೆ ಅಶನ ಅಂದರೆ ಹೇಗೆ ಒಂದು ಸೇರಿಯ ದುಂಡಿ ಕೆಳಕ್ಕು ಅಂತ ಪರಿಮಳವಾದ ಒಂದು ರುಚಿ ಇದೆ. ರುಚಿಯನ್ನು ತಿಂದು ನೋಡಿದ್ದಿಲ್ಲ, ಅದ ಕುದುದು ಆ ಪರಿಮಳ ಬಪ್ಪಲ್ಲಿ ಅದು ರುಚಿ ಆಯ್ದೋ, ಬೆಲ್ಲ ತಟ್ಟಿದ್ದ ಉಪ್ಪು ತಟ್ಟಿದ್ದಲ್ಲಿ ಗೊತ್ತಾಯ್ತು. ಹೇಳಿದರೆ ಶಿಫಾರಸು ಬಿಟ್ಟದ್ರಲ್ಲಿ ಹೇಳಿವಿ. ಒಂದು ಅಡಿಗೆ ಅಥವಾ ಒಂದು ಸಾಂಬಾರ ಮೆಣಸುಕಾಯ ರಸಾಯನವೋ ಅದರ ಇದ ತೊಳಸಿದ ಹಿಂಗೆ ನೋಡಾಗ ಅದು ರುಚಿ ಆಯ್ದಿಲ್ಲ ಆ ಹೇಳುವೆ. ಸಾಧಾರಣ ಉಪ್ಪು ಹುಳಿ ಖಾರ ಎಲ್ಲ ಹೆಂಗಿಕೊಳ್ಳಿ ಆ ಪಾಕ ನೋಡುಗಳೇ ಗೊತ್ತಾಗ್ತೋಳಿ. ಇದಿದ್ದ ಹೆಂಗಿದ್ದು ನೋಡ್ತೇನೆ, ಇದು ಟಾಪ್ ಆಗಿದೆ, ಅದ್ರಲ್ಲಿ ಮಾತೇ ಇಲ್ಲ. ನೋಡ ಒಂದೆರಡು ಜನಕ್ಕೆ ಕೊಡುವ ಒಂದೊಂದು ಗ್ಲಾಸು ಹತ್ತರ ನೆರೆಕೆರೆಯವು ಹೆಂಗಾಯ್ದೋಳಿ ಅವುದೇ ಹೇಳುತ್ತಾವ ಅಷ್ಟಪ್ಪ. ಸಣ್ಣ ಮಟ್ಟಿಗೆ ಒಗ್ಗರಣೆ ಹೇಳಿದ್ರೆ ಸಾಸಮೆ ಆಗದ್ದು ಹಾಕಿಡಿ, ಇಲ್ಲಿ ಹಾಕಲಿಲ್ಲ ಕೆಲವು ಜನಕ್ಕೆ ಆಗುತ್ತಿಲ್ಲ ನಮ್ಮ ಮನೇಲಿ. ಆದರೆ ಇನ್ನೊಂದು ಸಾಸಮೆ ಎಲ್ಲ ಹಾಕಿ ಹಾಕುತ್ತೆ ಒಂದು ಒಗ್ಗರಣೆ, ಒಂದು ಸಕ್ಕರೆ ಎಣ್ಣೆ, ಅದು ಬಿಸಿ ಅಪ್ಪಗ ರಜಾ ಸಾಸಮೆ ಇದೆ ಒಂದು ಕುಂಟೆ ಮೆಣಸು ತುಂಡು ಬಳಿ ಹಾಕಿಕೋದು. ಪಟ ಪಟ ಹೇಳುವ ತೆಗೆದು ಅದಕ್ಕೆ ಗಮನಿಸಿದ್ದು ಅದಕ್ಕೆ ಎರಡು ಕಡೆ ಬೇರೆ ಸೊಪ್ಪು ಹಾಕೋದು, ಇದರ ಇದಕ್ಕೆ ಹಾಕಿಕೋ.
ಅಷ್ಟೇ ಎಣ್ಣೆ ಪಸ ಅಲ್ಲಿಂದ ಅಲ್ಲಿಗೆ ಹಾಕಿದ್ದು, ಹೆಚ್ಚಿಗೆ ಎಣ್ಣೆ ತಿಂಬಲ ಆಗ. ತೆಂಗಿನ ಎಣ್ಣೆಗೆ ಭಯಂಕರ ರೇಟ್ ಇಪ್ಪಾಗಲ್ಲ, ಕಡಿಮೆ ಹಾಕಿ, ಕಡಿಮೆ ಇಪ್ಪಾಗ ಜಾಸ್ತಿ ಹಾಕಿ ರುಚಿಗೆ ತಕ್ಕ, ಜಾಸ್ತಿ ಎಣ್ಣೆ ಹಾಗಲ್ಲ. ಮಾತಾಡಿದಪ್ಪ ಅನ್ನೋ ವಿಷಯ ಹೇಳಿದ್ದು. ಅದ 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 ಒಟ್ಟು ನೋಡಿ ಸಾಕು. ಓ ಓ ಓ ಸ್ಟವ್ ನೋವು ಸಿಕ್ಕಾತ ಸಾಕು, ಅಷ್ಟೊಟ್ಟಿರ ಸಾಕು. ಮತ್ತೆ ಕರೆಂಟು ಇದು ಅಲ್ಲಿಂದ ತೆಗೆದತ್ತು ಇಟ್ಲಾಗಿ ಅಂಬಗಳಿ ಬೇಸಿ ಬೇಸಿ. ಅಷ್ಟು ರಬಕ್ಕ ಹಾಕಿಕ್ಕಿ ಸಾಸವೆ ಪರಿಮಳ ಹೋತು ರಬಕ್ಕ ಇಲ್ಲ. ಹಿಂಗೆ ಕಣೆ ಹಾಕಿ ಬೇಕಾದವದರ ಮತ್ತೆ ತಿರುಪಿ ತಿಂದಂಗು ಒಂದು ಎರಡು ನಿಮಿಷ ಐದು ನಿಮಿಷ ಮುಚ್ಚಿ ಮಡಿಗೆ ಹಿಂಗೆ. ಈಗ ನೋಡಿ ಎಲ್ಲ ಒಗ್ಗರಣೆ ಪರಿಮಳ, ಬೇವಿನ ಸೊಪ್ಪು ಪರಿಮಳ, ಮೆಣಸಿನಕಾಯಿ ಪರಿಮಳ. ಆ ನೋಡಿ ಈಗ ಬೇವಿನ ಸೊಪ್ಪು ಬಾಳೆ ಕಡೆಯಲ್ಲಿ ಮಡಗುತ್ತಕ್ಕೆ ಬಳಸದರತ್ತು ಬೇಕೊಳ್ಳಿದ್ದವ ಇದರಿಂದ ಒಂದು ಕಣೆ ಬೆಳೆಸಿದ್ರೆ ತಯಾರು ತಿಂದತ್ತತ್ತೆ. ಪರಿಮಳಕ್ಕೆ ಸಾಕದು ಧಾರಾಳ. ಇದ ಮೆಣಸಿನಕಾಯಿ ರೆಡಿ. ಆಶನವು ರೆಡಿ ಆದರೆ ಬಾಳೆ ರೆಡಿ ಮಾಡಿಗೆರೆ ಆತನಾತನು ಉಂಡತ್ತು ಸಾಕು. ಈಗ ಇಂದು ಮೆಣಸುಕಾಯಿದೆ, ಇದೊಂದು ಮಾವಿನ ಹಣ್ಣಿನ ಗೊಜ್ಜಿದೆ. ನಿಮಗೂ ಸಿಕ್ಕಿದ್ದಾಯ್ತು ಮಾವಿನ ಹಣ್ಣು. ಮತ್ತೆ ಇನ್ನು ಬೇರೆ ಬೆಂದಿ ತಾಳಲ್ಲ ಇಲ್ಲೇ. ಇಷ್ಟು ಧಾರಾಳ ಸಾಕು. ಈ ಒಂದು ಮಾವಿನ ಹಣ್ಣಿನ ಸಾರ ಗೊಜ್ಜಿದ್ದರೆ ಬೇಕಾಷ್ಟು ಉಂಬಳ ಹೋಯ್ತು. ಅಥವಾ ಇದೊಂದು ಮೆಣಸುಕಾಯಿ ಸಾಕು. ಮೊದಲಿನ ಕಾಲದಲ್ಲಿ ಅಜ್ಜಂದ್ರೆಲ್ಲ ಹೇಳುವ ಕ್ರಮ ಇದ್ದು, ಮಾವಿನ ಹಣ್ಣು ಜಾಸ್ತಿ ಆದರೆ ಒಂದು ಮೂಡಿ ಅಕ್ಕಿ ಹೆರ ಹೋಯ್ತು. ಹಲಸಿನ ಹಣ್ಣು ಜಾಸ್ತಿ, ಹಲಸಿನಕಾಯಿ ಜಾಸ್ತಿ ಆದರೆ ಒಂದು ಮುಡಿ ಅಕ್ಕಿ ಒಳ ತೋಳಿ. ಒಳ ತೋಳಿದ್ರೆ ಖರ್ಚು ಕಡಿಮೆ ಹೇಳಿ. ಹಲಸಿನಕಾಯಿ ಜಾಸ್ತಿ ಯೂಸ್ ಮಾಡಿದರೆ ಅಕ್ಕಿ ಖರ್ಚು ಕಡಿಮೆ. ಮಾವಿನ ಹಣ್ಣು ಮಾವಿನಕಾಯಿ ಜಾಸ್ತಿ ಉಪಯೋಗಿಸಿದರೆ ಅಕ್ಕಿಯ ಖರ್ಚು ಹೆಚ್ಚಿಗೆ. ಹಸಿ ಜೋರು ಹೌತು. ಒಂದು ಮುಡಿ ಅಕ್ಕಿ ಹೆಚ್ಚು ಬೇಕಾದ್ರೆ ಒಂದು ಮುಡಿಯಲ್ಲ ದಿನಾಲೂ ಒಬ್ಬ ಒಂದು ತುಂಬ ಒಂದೊಂದು ಕೈಲಿ ಹೆಚ್ಚು ಉಂಡು ಹೋತು. ಉಂಡದಕ್ಕೆ ಹೇಳಿದ್ದಪ್ಪ ಮಾತಿಗೆ ಹೇಳಿದ್ದು ಕಾಮ ತುಂಬಾ ದೀರ್ಘ ಆಗಿ ಹೋಗ್ತದೆ ಕಾಣ್ತಂತೆ. ಹರೇ ರಾಮ್ ಕಾಮ ಇನ್ನೊಂದು. ಹಾ, ಈ ಹಣ್ಣು ಎಂತ ಚೆಂದ ಇದ್ದಲ್ಲದ, ಹಣ್ಣಿಂದ ಚೆಂದ ಈ ಮಣೆ ಇದ್ದು. ಹೇಳಿದ್ರೆ ಇದನ್ನ ಹತ್ತನ ಪೈಕಿ ಒಬ್ಬರು ಕೊಟ್ಟದು, ಹೆಸರು ನಾನು ಹೇಳ್ತಿಲ್ಲ, ಬೇಡ ಹೇಳಿದೆ. ಒಂದು ಹೊತ್ತಿಗೆ ಚರ್ಮ ಹಾ ಹಲಸಿನ ಮಣೆ ಅಂತ ಲಾಯ್ಕ ಮನೆಯಲ್ಲಿ ಮಾಡಿಕು ಗಣೇಶನ ಅದರ ಪೈಸೆ ಬಿಟ್ಟು ತಪ್ಪಲ್ಲಿ ಹೇಳಿ. ಒಂದಿನ ಬಪ್ಪ ಒಂದು ಸಣ್ಣ ಪ್ಯಾಕೆಟ್ ಹಿಂಗೆ ತಕೊಂಡು ಹೋದ್ ಎಂತ ನೋಡಿದ ಈ ಮಣೆ ಇದೆ. ಇನ್ನೀಗ ವಿಡಿಯೋ ಮಾಡೋ ಈ ಮನೆ ಮೇಲೆ ಕೊಳೆಕೊಳ್ಳಿ ಹೇಳಿದ್ದವು. ಹಾಗೆ ಅವರ ತೃಪ್ತಿಗೆ ನಾನು ಇದರಲ್ಲೇ ಇನ್ನೀಗ ಕೊರೋದು ಇದು ಮಾಡೋದಲ್ಲ, ಚರಂಬೂರಿಗೆ ಕೊರೋದು ಹಿಂಗೆಲ್ಲ ಹಾಗಿದ್ದ ಅವನು ಪೈಸೆ ಕೊಟ್ಟು ತಂದಲ್ಲಪ್ಪ. ಎನ್ನ ಹತ್ತಿರ ನಾವು ಹೇಳಿದ್ರೆ ನಿಂಗಳಾಗಿ ಒಬ್ಬೊಬ್ಬ ತಂದು ಕೊಡು, ಅವರ ಬೇಡ ಬೇಡ ಹೇಳಿ. ಆದರೆ ಇನ್ನು ಚಂದಾಗಿ ಹಿಂಗೆ ಮಡಗಿತ್ತು. <laughs>